ಶಿವ ಶಿವ.
ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಸಿದ್ದರಾಮಯ್ಯನವ್ರನ್ನ ಕನೆಕ್ಟ್ ಮಾಡ್ತಾ ಇರೋದೇ ಜಿ ಟಿ ದೇವೇಗೌಡರು ಅನ್ನೋದು ಹರಿದಾಡ್ತಾ ಇದೆ.
ಸಿದ್ದರಾಮಯ್ಯನವರು ನಾನು ಮಾತಾಡಿ ಸಿದ್ದರಾಮಯ್ಯನವರು ನಾನು ಮಾತಾಡಿ ಅಸೆಂಬ್ಲಿ ನಡೆಯುವಾಗ ಒಂದೇ ಒಂದು ದಿನ ಯಾವುದೋ ನಮ್ಮ ಫೆಡರೇಷನ್ ಒಂದು ಲೆಟ್ರ್ ಕೊಟ್ಟರೆ ಬಿಟ್ಟರೆ ಇವತ್ತು ಗಂಟೆ ಅವ್ರ ತಾವು ಮಾತಾಡಿಲ್ಲ, ಹಿಂದೇನು ಮಾತಾಡಿಲ್ಲ, ಮುಂದೇನು ಮಾತಾಡಿಲ್ಲ. ನನ್ನ ಈ ವಯಸ್ಸಿಗೆ ಜನ ನಂಬಿದ್ದಾರೆ. ಒಂದು ಗಂಟೆಗೆಲ್ಲ ಬಂದರು. ನನ್ನಲ್ಲಿ ಆ ತಳುಕು ಮೋಸ ಇದ್ದಿದ್ರೆ ಅವ್ರು ಯಾರೂ ಬರ್ತಿರ್ಲಿಲ್ಲ. ನನ್ನ ಜೀವನದಲ್ಲಿ ಪ್ರತಾಪ್ ಸಿಂಹನ್ನ ಹತ್ತು ವರ್ಷ ಇಲ್ಲಿ ಎಂ ಪಿ ಆಗಿ ಬಂದಿದೆಯಾ, ಪಕ್ಷ ಗೆಲ್ಸು, ನಿನ್ನ ಗೌರವ ಉಳಿಸ್ಕೋ, ನಿನ್ನ ನಾಯಕತ್ವ ಉಳೀತದೆ ಅಂತ ಹೇಳ್ತೀನಿ ಹೊರತು ಕಾಂಗ್ರೆಸ್ಗೆ ಹೋಗೋ ಹಾಳಾಗೋಗು ಅಂತ ಹೇಳಲ್ಲ.
ಈಗಾಗಲೇ ಹೇಳಿದ್ದೀರ ಸರ್, ಅದನ್ನ ಈಗಾಗಲೇ ಹೇಳಿದ್ದೀರ ಸರ್.
ಹಾಂ, ಹೇಳಿದ್ದೀನಿ.
ಎರಡು ಸಲ ಅವ್ರ ಚುನಾವಣೆಯಲ್ಲಿ ಮಹತ್ವದ ಪಾತ್ರವನ್ನ ತಾವು ವಹಿಸಿದ್ರಿ.
ಹೌದು,
ಈಗ ಅವರನ್ನ ಈ ಚುನಾವಣೆಗೆ ಇನ್ವಾಲ್ವ್ ಮಾಡ್ಕೊಳ್ಳೋ ದೃಷ್ಟಿಯಿಂದ ಅವ್ರಿಗೆ ಬುದ್ಧಿವಾದ ಹೇಳಿದ್ದೀರಾ?
ಹಂಡ್ರೆಡ್ ಪರ್ಸೆಂಟು ಪ್ರತಾಪ್ ಸಿಂಹ ಭಾರಿ ಬುದ್ಧಿವಂತ ಇದ್ದಾನೆ, ದಡ್ಡ ಅಲ್ಲ, ಎಲ್ರಿಗಿಂತ ಬುದ್ಧಿವಂತ ಇದ್ದಾನೆ. ಅವ್ನಿಗೆ ಗೊತ್ತಿದೆ ಕಾಂಗ್ರೆಸ್ ಅವ್ರನ್ನ ಯಗ್ಗ ಮುಗ್ಗ ಮಾತಾಡಿ ಮೂರು ಕಾಸಿಗಿಂತ ಕಡೆಯಲ್ಲಿರ್ತಕ್ಕಂಥ ಮರ್ಯಾದೆ. ಬಿ ಜೆ ಪಿನಲ್ಲಿ ನರೇಂದ್ರ ಮೋದಿಯಿಂದ ಹಿಡಿದು ಎಲ್ರದ್ದು ಗೌರವ. ಇಲ್ಲೇ ನಮ್ಮ ಡಿ ಸಿ ಎಮ್ ಅವರೇ ಕೇಳಿ, ಭಾರಿ ಗೌರವ ಇದೆ. ಅಧಿಕಾರ ಹತ್ತು ವರ್ಷ ಇತ್ತು, ಮುಂದೆ ಅಧಿಕಾರ ಬರುತ್ತೆ. ಆದ್ದರಿಂದ ಪ್ರತಾಪ್ ಸಿಂಹ ಯಾವುದೇ ಕಾರಣಕ್ಕೂ ಆ ರೀತಿ ಹೋಗಲ್ಲ. ನಾವ್ಯಾರು ಆ ರೀತಿ ಅಡ್ವೈಸ್ ಮಾಡಲ್ಲ. ಬಪ್ಪ ನಮ್ಮ ಜೊತೆ ಇರೋ, ಬಿ ಜೆ ಪಿ ಗೆಲ್ಸೋಣ, ನಾವೆಲ್ಲ ಸೇರಿ ಮುಂದಕ್ಕೆ. ನಮ್ಮ ಮಾ ಯುವರಾಜರು, Balaraju, D C M Ramdas open ಆಗಿ ಹೇಳಿದರು, ಯುವಕನಾಗಿದ್ದೀಯಾ, ನಿಮ್ಗೆ ಬೆಳೆಸ್ತೀವಿ, ಬಿ ಜೆ ಪಿ ಗಟ್ಟಿ ಮಾಡು, ಇಲ್ಲೇ ಇರು ಅಂತ ಹೇಳ್ತೀವಿ. ನಮಸ್ಕಾರ ಎಲ್ಲರಿಗೂ.